ಕೆಜಿ ಅಕ್ಕಿಯನ್ನು ಕೊಡ್ತಾರೆ ಅಂತ ಹೇಳಿದಂತ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ನಮ್ಮ ಬಡವರಿಗೆ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಜಿಯವರು ನರೇಂದ್ರ ಮೋದಿ ಜಿಯವರು ಐದು ಕೆ ಜಿ ಅಕ್ಕಿಯನ್ನು ತಗೊಳ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಲ್ಲ ಕಾಂಗ್ರೆಸ್ ಸರ್ಕಾರ ಅಲ್ಲ ಒಂದು ಮಾತನ್ನ ಹೇಳ್ತೇನೆ ಗ್ಯಾರಂಟಿ ಗ್ಯಾರಂಟಿ ಬಗ್ಗೆ ಮಾತನಾಡ್ತಾರೆ ಗ್ಯಾರಂಟಿ ಬಗ್ಗೆ ಮಾತನಾಡ್ತಾರೆ ನಿನ್ನೆ ನಾನು ಕೂಡ ಹಾಸನ ಜಿಲ್ಲೆ ಪ್ರವಾಸಕ್ಕೆ ಹೋಗಿದ್ದೆ ಹಾಸನ ಜಿಲ್ಲೆಗೆ ಹಾಸನ ಜಿಲ್ಲೆಗೆ ಪ್ರವಾಸಕ್ಕೆ ಹೋದಾಗ ಹತ್ರ ಇಬ್ರು ರೈತರು ಮಾತಾಡ್ತಾ ಇದ್ರು ಒಬ್ಬ ರೈತ ಹೇಳ್ದ ಏನಪ್ಪ ನನ್ನ ಹೆಂಡತಿ ಬಹಳ ಖುಷಿ ಆಗ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಎರಡ್ ಸಾವಿರ ರೂಪಾಯಿ ಹೆಂಡತಿ ಕೊಡ್ತಾ ಇದ್ದಾರೆ ಎರಡ್ ಸಾವಿರ ರೂಪಾಯಿ ನೇರವಾಗಿ ಅಕೌಂಟಿಗೆ ಹಾಕ್ತಾ ಇದ್ದಾರೆ ನನ್ನ ಹೆಂಡತಿ ಬಹಳ ಖುಷಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ ಆ ರೈತ ಮಾತಾಡ್ತಾ ಇದ್ದ ಮತ್ತೊಬ್ಬ ರೈತ ಹೇಳ್ದ ಬೆತ್ತ ಇದೆ ನಿನ್ನ ಹೆಂಡತಿಗಳು ಬುದ್ಧಿ ಏನು ಇವತ್ತೇನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ತಾ ಮತ್ತೊಂದು ಕಡೆ ನೀರೇನ್ ದಿನ ಎರಡು ಕ್ವಾರ್ಟರ್ ಹಾಕೊಂಡ್ ಬರ್ತೀಯಾ ಇವತ್ತು ಪ್ರತಿ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಕೊಡ್ತಾ ಇದೆಯಾ ಹಿಂದೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ರೆ ಎರಡು ಕ್ವಾರ್ಟರ್ ಹಾಕಿದ್ರೆ ಆರು ಸಾವಿರ ರೂಪಾಯಿ ಅಂದ್ರೆ ನಿನ್ ಜೋಡಿನಿಂದ ನಾಲ್ಕು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕಿತ್ಕೊಳ್ತಾ ಇದಾರೆ ವಾಪಸ್ ನಾಲ್ಕು ಸಾವಿರ ರೂಪಾಯಿ ಕಿತ್ಕೊಂಡು ಅದ್ರಲ್ಲಿ ಎರಡು ಸಾವಿರ ರೂಪಾಯಿ ನೆಂಡತಿ ಹಾಕೊಂಡೆ ಹಾಕ್ತಾ ಇದಾರೆ ನಿನ್ನ ಜೋನ್ಗೆ ಇವತ್ತು ಮತ್ತೊಂದು ಕಡೆ ನಮ್ಮ ಮನೇಲಿರ್ತಕ್ಕಂಥ ಇರ್ತಕ್ಕಂಥ ಗಂಡು ಮಕ್ಕಳು ಯಜಮಾನಗಳು ಬಸ್ ಸತ್ತಬೇಕು ಅಂತ ಹೇಳಿದ್ರೆ ಮೂವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಟಿಕೆಟ್ ಬಸ್ಸಿನ ದರ ಜಾಸ್ತಿ ಆಗಿರ್ತಕ್ಕಂಥದ್ದು ಇವತ್ತು ಏನು ಉಂಚಿತ ವಿದ್ಯುತ್ ಅಂತ ಹೇಳ್ತಾರೆ ಇವತ್ತು ಸಣ್ಣ ಸಣ್ಣ ವ್ಯಾಪಾರಿಗಳು ಕೂಡ ನಮ್ಮ ನೀವು ಕಾಂಗ್ರೆಸ್ ಸರ್ಕಾರ ಬರೋಕು ಮುಂಚೆ ಮೂರ್ ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬರ್ತಾ ಇತ್ತು ಈಗ ಏನ್ ವ್ಯಾಪಾರ ಮಾಡ್ತಾ ಇದಾರೆ ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಬರ್ತಾ ಇದೆ ಇವತ್ತು ಕರೆಂಟ್ ಬಿಲ್ ಸಿದ್ದರಾಮಯ್ಯ ಬರ್ತಿದಾಗ ನಾಲ್ಕು ರೂಪಾಯಿ ಇಪ್ಪತ್ತು ಪೈಸಾ ಇದ್ದಂತ ಪರ್ ಯೂನಿಟ್ ಇವತ್ತು ಎಂಟು ರೂಪಾಯಿ ಇಪ್ಪತ್ತು ಪೈಸೆ ಮಾಡಿದ್ದಾರೆ ಅಂದ್ರೆ ಒಂದು ಕೈಲಿ ಕಿತ್ಕೊಡ್ತಕ್ಕಂಥದ್ದು ಮಂದಕ್ಕೆ ಒಂದು ಕಾಯಿಲೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಒಟ್ಟಾರೆಯಾಗಿ ರಾಜ್ಯದ ಮುಕ್ತ ಜನರಿಗೆ ಅವರ ಕಣ್ಣಿಗೆ ಮಣ್ಣಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಸರ್ಕಾರ ಬಿಟ್ರೆ ಇವ್ರು ಯಾವುದೇ ರೀತಿ ಬಡವರ ಪರವಾಗಿ ಕಾಳಜಿ ಇಲ್ಲ ರೈತರ ಪರವಾಗಿ ಕಾಳಜಿ ಇರ್ತಕ್ಕಂಥ ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳು ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಇಲ್ಲ ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ರಾಜ್ಯದ ಜನರಿಗೆ ಮಕ್ಕಳ ಟೋಪಿ ಹಾಕಿ ಮತ್ತೆ ಲೋಕಸಭಾ ಚುನಾವಣೆ ಗೆಲ್ಲಬೇಕು ಅನ್ನೋ ಭ್ರಮದಲ್ಲಿದ್ದಾರೆ ಇಂಥ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ನಾವು ಕಲಿಸಬೇಕಾಗಿದೆ ತಕ್ಕ ಪಾಠವನ್ನು ಕಲಿಸಬೇಕಾಗಿದೆ ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಯಾರೋ ಶ್ರೀಮಂತ ಬಂದಿಲ್ಲ ಎಂ ಪಿ ಆದ್ರೆ ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಇಲ್ಲ ಸಂಸದರಾದ್ರೆ ಇವತ್ತು ನಮ್ಗೆ ಎಂತ ಸಂಸದರು ಇರಬೇಕು ಅಂತ ಹೇಳಿದ್ರೆ ಜನರಿಂದ ಜನರಿಂದ ಜನರಿಗಾಗಿ ಜನರಿಂದ ಜನರಿಗಾಗಿ ಜನ ಜನರಿಗೋಸ್ಕರ ಪ್ರಾಣ ಕೊಡ್ತಕ್ಕಂಥ ಸಂಸದ ನಮ್ಮ ಮಂಡ್ಯ ಜಿಲ್ಲೆಗೆ ಗೆದ್ದು ಬರಬೇಕು ಕುಮಾರಸ್ವಾಮಿ ಮಾತ್ರ ಕುಮಾರಸ್ವಾಮಿ ಮಾತ್ರ ಜಿಲ್ಲೆಯಲ್ಲಿ ಬಡವರ ಕಣ್ಣನ್ನು ಕಣ್ಣೀರನ್ನು ಹೊರಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಹೊರತು ಹೊಟ್ಟೆ ತುಂಬಿರ್ತಕ್ಕಂಥವ್ರು ಶ್ರೀಮಂತರು ಬಂದ ಸಂಸದರಾದ್ರೆ ನಿಮ್ಗೆ ಏನು ಕೂಡ ಮಂಡ್ಯ ಜಿಲ್ಲೆಗೆ ಉಪಯೋಗ ಆಗೋದಿಲ್ಲ ಹಾಗಾಗಿ ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಇವತ್ತು ಮೂರು ಲಕ್ಷಕ್ಕೂ ಹೆಚ್ಚು ಹಂತದಿಂದ ಗೆಲ್ಲಿಸಿ ಕೇಂದ್ರದ ಸಚಿವರಾಗಿ ನಮ್ಮ ರಾಜ್ಯ ಮತ್ತು ಮಂಡ್ಯ ಜಿಲ್ಲೆ ಒಂದು ಸರ್ವಾಂಗೀಣ ಅಭಿವೃದ್ಧಿ ಆಗೋದಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಹೇಳಿ ತಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ಇವತ್ತು ಕೊನೆಯ ಮಾತುಗಳನ್ನು ಮಾತ್ರ ಮುಗಿಸ್ತಾರೆ ಇವತ್ತು ದಲಿತರ ಬಗ್ಗೆ ಕಣ್ಣೀರಾಗ್ತಕ್ಕಂಥ ಮಾನ್ಯ ಕಾಂಗ್ರೆಸ್ ಸರ್ಕಾರದವರು ಇವತ್ತು ಹೇಳಿದ್ರು ನಮ್ಮ ಮಾತಾಡ್ತಾ ನಮ್ಮ ಮುಖಂಡರು ಹೇಳಿದ್ರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎರಡು ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರಕ್ತ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಮನೆಯ ಮೇಲೆ ಅಂದ್ರೆ ಬಿಪಿ ಸರ್ಕಾರ ಅಭಿವೃದ್ಧಿಯನ್ನು ಪಡಿಸ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಸರ್ಕಾರ ಇವತ್ತು ಹಾಗಾಗಿ ಕಣ್ಣೀರ ಕಣ್ಣೀರಾಗ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆನೂ ಕಾಳಜಿ ಇಲ್ಲ ಬಡವರ ಬಗ್ಗೆನೂ ಕೂಡ ಕಾಳಜಿ ಇಲ್ಲ ಇಂಥ ಸರ್ಕಾರಕ್ಕೆ ತಕ್ಕ ಉತ್ತರವನ್ನು ಲೋಕಸಭಾ ಚುನಾವಣೆಯಲ್ಲಿ ನೀವು ನೀಡ್ತೀರ ವಿಶ್ವಾಸ ನನಗೆ ಸಂಪೂರ್ಣ ಆಗಿದೆ ಅನ್ನೋ ಮಾತನ್ನು ಹೇಳ್ತಾ ತಮ್ಮೆಲ್ಲರೂ ಕೂಡ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇಷ್ಟೇ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇಷ್ಟೇ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಮೂರು ಲಕ್ಷಕ್ಕು ಅಂತರದಿಂದ ಗೆದ್ದು ಬರಬೇಕು ಕೇಂದ್ರ ಸಚಿವರಾಗಿ ಬರಬೇಕು ನಾವು ಭಗವಂತನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇನ್ಮುಂದಾದರೂ ಸರಿಯಾದ ಸಮಯಕ್ಕೆ ಮಳೆಯಾಗಿ ಸರಿಯಾದ ಸಮಯಕ್ಕೆ ಮಳೆಯಾಗಿ ಸರಿಯಾದಂತ ಆಗಿ ರೈತರಿಂದ ನೆಮ್ಮದಿಯಿಂದ ಬಾಳಿ ಬದುಕ್ತಕ್ಕಂಥ ಒಳ್ಳೆ ದಿನಗಳು ಬರಲಿ ಅಂತೇಳಿ ಭಗವಂತನನ್ನು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ